ಬೀದಿ ನಾಯಿಗಳ ಕುರಿತು ಮಕ್ಕಳಿಗೆ ಜಾಗೃತಿ ಮೂಡಿಸಿದರೆ ಯಾವ ನಾಯಿಯೂ ಕಚ್ಚುವುದಿಲ್ಲ ಎಂದು ಶ್ವಾನ ವೈದ್ಯ ಡಾಕ್ಟರ್ ಪ್ರವೀಣ್ ಮಠಪತಿ ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದಿ ನಾಯಿಗೆ ಕಲ್ಲು ಎಸೆಯುವುದು, ಊಟ ಮಾಡುವಾಗ ಅದಕ್ಕೆ ಕೋಪ ಬರಿಸುವುದು ಮಾಡಿದರೆ ಮಾತ್ರ ಮಕ್ಕಳಿಗೆ ಬೀದಿ ನಾಯಿಗಳು ಕಚ್ಚುತ್ತವೆ ಎಂದರು. ವರದಿ ವಿಠಲ್ ಭಜಂತ್ರಿ, U K first news.
Animal ಕ್ರುಯಾಲಿಟಿನೂ ಜಾಸ್ತಿ ಆಗ್ತಿದೆ. ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಅನಿಮಲ್ ಜೊತೆ ಬಿಹೇವ್ ಮಾಡಬೇಕು ಅನ್ನೋದು ನಮ್ಮ ನಾವು ಕಲಿಸ್ಕೊಡ್ಬೇಕಾಗ್ತದೆ. ಅದರಿಂದ ಏನಾಗ ಅಂದರೆ ನಾವು have to educate our children. ಯಾಕಂತಂದರೆ ಅನಿಮಲ್ ವೆಲ್ಫೇರ್ ಅಂದರೆ ಪ್ರಾಣಿ ದಯ ಆ, ಬಗ್ಗೆ ನಾವು ಹೇಳ್ಕೊಡ್ಬೇಕಾಗ್ತದೆ. ಯಾಕಂದ್ರೆ because we are co habitat with stray animals, okay? ನಾಯಿಗಳಿಗೆ ನಾವು ಕಲ್ಲು ಒಗಿಬಾರ್ದು, ಓಕೆ? ಇದನ್ನ ಫಸ್ಟ್ ಹೇಳ್ಕೊಡ್ಬೇಕು. ಮತ್ತು ನಾಯಿ ಊಟ ಮಾಡುವಾಗ ಯಾವಾಗೂ ಡಿಸ್ಟರ್ಬ್ ಮಾಡಬಾರ್ದು. ಮತ್ತು ನಾಯಿ ತನ್ನ ಮರಿಗಳಿಗೆ, ಹೆಣ್ಣಾಯಿ ತನ್ನ ಮರಿಗಳಿಗೆ ಊಟ ಅಂದರೆ ಫೀಡ್ ಮಾಡ್ತಿರ್ಬೇಕಾದ್ರೂ ಯಾವತ್ತೂ ಡಿಸ್ಕ ಡಿಸ್ಟರ್ಬ್ ಮಾಡಬಾರ್ದು. ನಾಯಿ ಮಲಗಿರೋವಾಗ ಮಲಗಿರುವಾಗಲೂ ನಾವು ಯಾವುದೇ ರೀತಿ ಕಲ್ಲು ಒಗೆಯೋದಾಗಲಿ, ಹಾಂ, ಅವಕ್ಕೆ ಡಿಸ್ಟರ್ಬ್ ಮಾಡೋದಾಗಲಿ ಅದನ್ನ ಮಾಡಬಾರ್ದು. ಇವೇ ಮೇನ್ ಫ್ಯಾಕ್ಟರು ನಾಯಿ ಅಟ್ಯಾಕ್ ಮಾಡೋದು, ಓಕೆ? ಇದು ಬಿಟ್ಟರೆ ನಾಯಿ ಅಟ್ಯಾಕ್ ಯಾವಾಗ ಮಾಡ್ತದೆ ಅಂತಂದರೆ ಅದು ಹುಚ್ಚಿಡ್ದಾಗ, ಓಕೆ? ಅಂದರೆ ರೇಬೀಸ್ ರೋಗ. ರೇಬೀಸ್ ರೋಗ ಅದು ಕ್ಲಿಯರ್ಲಿ ಗೊತ್ತಾಗ್ತದೆ ನಮಗೆ. ಹಾಂ, ಅವಾಗ ಏನಾಗ್ತದೆ ಅಂತಂದರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಇನ್ವಾಲ್ವ್ ಆಗಿ, ಮುನ್ಸಿಪಾಲ್ಟಿ ಆಗಲಿ, ಅನಿಮಲ್ ಹಸ್ಬೆಂಡ್ರಿ ಇನ್ವಾಲ್ವ್ ಆಗಿ ಅಂಥ ನಾಯಿಗಳನ್ನು ನಾವು ಹಿಡಿದು ಅವಕ್ಕೆ ಅಬ್ಸರ್ವೇಷನಲ್ಲಿ ಇಡಬೇಕಾಗ್ತದೆ, ಏನೋ to diagnose it as a rabies ಅಂತ. ಅದು ಮಿನಿಮಮ್ ಒಂದು ಟೆನ್ ಡೇಸ್ ತೊಗೊಳ್ತದೆ, ಓಕೆ? ಇನ್ನೊಂದಂದರೆ ಫೆರಲ್ ಡಾಗ್ಸ್. ಫೆರಲ್ ಡಾಗ್ಸ್ ಯಾವಾಗ ಕ್ರಿಯೇಟ್ ಆಗ್ತದೆ ಅಂದರೆ ಬಿಟ್ವೀನ್ ಡಾಗ್ ಗ್ರೂಪ್ ಕ್ರಿಯೇಟ್ ಆಗ್ತದೆ. ಯಾವಾಗ ಅಂದರೆ ಹೆವಿ ಗಾರ್ಬೇಜ್ ಡಿಸ್ಪೋಸ್ ಪ್ರಾಪರ್ ಆಗಲಿಲ್ಲ ಅಂತಂದರೆ, ಇಲ್ಲ ನಾನ್ ವೆಜ್ ಎಲ್ಲಿ ರೆಸ್ಟೋರೆಂಟ್ಸ್ ಇರ್ತವೆ ಅಲ್ಲಿ ಪ್ರಾಪರಾಗಿ ಡಿಸ್ಪೋಸ್ ಆಗಲಿಲ್ಲ ಅಂದ್ರೆ ಅಲ್ಲಿಂದ ಡಾಗ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, because of the heavy non ಏನೋ ಮೀಟ್ ಫೀಡ್ ಆಗೋದ್ರಿಂದ ಅವಕ್ಕೊಂಥರ ಫೆರಲ್ ಬಿಹೇವಿಯರ್ ಬರ್ತದೆ, ಓಕೆ? ಇದಕ್ಕೆಲ್ಲ.